ಕೇರಳದ ಪ್ರವಾಹದ ಭೀಕರತೆ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೇನೆ. ಇದು ಕೇರಳದ ಪ್ರವಾಹದಲ್ಲಿ ಕಂಡುಬಂದಂಥ ಭೀಕರತೆಯ ದೃಶ್ಯ. ಅಂದ್ರೆ ಎಷ್ಟರ ಮಟ್ಟಿಗೆ ಮರಗಳನ್ನ ಕೊಚ್ಕೊಂಡು ಬಂದಿದೆ ಅನ್ನುವಂಥದ್ದು ಈ ಒಂದು ದೃಶ್ಯನೇ ಸಾಕ್ಷಿ ಆಗಿರುವಂಥದ್ದು. ಯಾಕಂದ್ರೆ ಸಾವಿರಾರು ಮರಗಳು ಈ ಒಂದು ಕೊಚ್ಚಿಕೊಂಡು ಬಂದಿದೆ. ಯಾವುದೋ ಟಿಂಬರ್ ಫ್ಯಾಕ್ಟರಿಯಲ್ಲಿ ಮರಗಳನ್ನ ಗುಡ್ಡೆ ಹಾಕಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಇದು ಯಾವುದು ಕೂಡ ಟಿಂಬರ್ ಫ್ಯಾಕ್ಟರಿಯ ದೃಶ್ಯ ಅಲ್ಲ, ಪ್ರವಾಹದಲ್ಲಿ ಕೊಚ್ಚಿಕೊಂಡು ಬಂದಿರುವಂಥ ಮರಗಳ ದೃಶ್ಯಗಳಾಗಿರುವಂಥದ್ದು. ಅಂದ್ರೆ ಸಾಕಷ್ಟು ದೂರಗಳಿಂದ ಈ ಒಂದು ಮರಗಳನ್ನ ನೀರಿನಲ್ಲಿ ಕೊಚ್ಚಿಕೊಂಡು ಬಂದಿದೆ. ಇಷ್ಟರ ಮಟ್ಟಿಗೆ ನೀರು ಬಂದಿರುವಂಥದ್ದು. ಅಂದ್ರೆ ಮತ್ತೊಂದು ದೃಶ್ಯವನ್ನು ತೋರಿಸ್ತೇನೆ, ಎಷ್ಟರ ಮಟ್ಟಿಗೆ ಎಷ್ಟು ಎತ್ತರದಲ್ಲಿ ನೀರು ಹರಿದಿದೆ ಅನ್ನುವಂಥದ್ದು. ಅಂದ್ರೆ ಆ ನೆಲ ಮಹಡಿಯಿಂದ ಮೊದಲನೇ ಮಹಡಿವರೆಗೂ ಕೂಡ ನೀರು ಹರಿದಿದೆ. ಅಂದ್ರೆ ಎಷ್ಟು ಎತ್ತರಕ್ಕೆ ನೀರು ಹರಿದಿದೆ ಅನ್ನುವಂಥದ್ದನ್ನ ಸಾಕ್ಷಿ ಆಗುತ್ತೆ. ಅಂದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಅಡಿಗಳ ಎತ್ತರಕ್ಕೆ ಒಂದು ನೀರು ಹರಿದಿರುವಂಥದ್ದು. ಆ ಕಾರಣದಿಂದಾಗಿ ಇಷ್ಟೆಲ್ಲ ದುರಂತಗಳು ಸಂಭವಿಸಿರುವಂಥದ್ದು. ಈಗ ದೃಶ್ಯದ ಮತ್ತೊಂದು ದೃಶ್ಯವನ್ನು ತೋರಿಸ್ತಾನೆ. ಈಗಾಗಲೇ ಒಂದು ಕಡೆ ಕಾರ್ಯಾಚರಣೆ ಕೂಡ ನಡೀತಾ ಇರುವಂಥದ್ದು. ಅದೇ ರೀತಿ ಜೆ ಸಿ ಬಿ ಯಂತ್ರಗಳ ಮೂಲಕ ಮೃತದೇಹವನ್ನು ಹುಡುಕಾಟ ಮಾಡುವಂಥ ಕೆಲಸವೂ ಕೂಡ ಮಾಡ್ತಾ ಇರುವಂಥದ್ದು. ಮತ್ತೊಂದು ದೃಶ್ಯವನ್ನು ತೋರಿಸ್ತೇನೆ. ಅಲ್ಲೊಂದು ಕಾರ್ ಬಿದ್ದಿದೆ. ಅಂದ್ರೆ ಎಲ್ಲೋ ಇದ್ದಂಥ ಕಾರುಗಳನ್ನ ಇನ್ನೆಲ್ಲಿಗೋ ತೆಗೆದುಕೊಂಡು ಬಂದಿರುವಂಥದ್ದು. ಅಷ್ಟೊಂದು ಪ್ರವಾಹ ಇದ್ದದ್ದು. ಈ ಒಂದು ಕಾರಣಕ್ಕೋಸ್ಕರ ಸಾಕಷ್ಟು ಕಡೆ ಮನೆಗಳು ಕುಸಿತ ಆಗಿರುವಂಥದ್ದು. ಅದರಲ್ಲೂ ಕೂಡ ಈ ಒಂದು ಚೋರ ಚೂರಲ್ಮಲ ಅನ್ನುವಂಥ ಸ್ಥಳದಲ್ಲಿದ್ದೇನೆ. ಈ ಒಂದು ಚೂರಲ್ಮಲ ಅನ್ನುವಂಥ ಸ್ಥಳದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಮನೆಗಳು ಈ ಪ್ರದೇಶದಲ್ಲಿತ್ತು. ಈ ಪ್ರದೇಶದಲ್ಲಿದ್ದಂಥ ನೂರಕ್ಕೂ ಹೆಚ್ಚು ಮನೆಗಳು ಕೂಡ ಕೊಚ್ಚಿಕೊಂಡು ಹೋಗಿದೆ. ಈಗ ಒಂದೆರಡು ಮನೆಗಳು ಮಾತ್ರ ಕಾಣಿಸ್ತಾ ಇರುವಂಥದ್ದು. ಎತ್ತರ ಪ್ರದೇಶದಲ್ಲಿ ಇದ್ದಂಥ ಪ್ರದೇಶದಲ್ಲಿ ಇದ್ದಂಥ ಮನೆಗಳು ಮಾತ್ರ ಉಳಿದುಕೊಂಡಿದೆ. ಅದನ್ನ ಹೊರತುಪಡಿಸಿ ನೂರಾರು ಮನೆಗಳು ಕೊಚ್ಚಿಕೊಂಡು ಹೋಗಿದೆ. ಈಗಾಗಲೇ ನೂರಾರು ಮೃತದೇಹಗಳು ಸಿಕ್ಕಿದೆ. ಒಂದಷ್ಟು ಜನರು ಕಾಣೆಯಾಗಿದ್ದಾರೆ. ಅವ್ರನ್ನೆಲ್ಲವೂ ಕೂಡ ಹುಡುಕಾಟ ಮಾಡುವಂಥ ಕೆಲಸದಲ್ಲಿ ರಕ್ಷಣಾ ಸಿಬ್ಬಂದಿಗಳಿಗೆ ತೊಡಗಿಸಿಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಲಿ, ಟಿವಿ ನೈನ್, ಕೇರಳ.